ಕೊಡ್ಬೇಕು ಅಷ್ಟೇ. ಮಂಚದ ಮೇಲೆ ಮಲಗಿದ್ರ, ನೆಲದ ಮೇಲೆ ಮಲಗಿದ್ರು. ಇದೆಲ್ಲ ಈ ನಮ್ಮ ಹೊಸೂರಿನಲ್ಲಿ ಎಲ್ರಿಗೂ ಗೊತ್ತಿರೋ ಸಂಗತಿ, ನಾನೇನು ವಿಸ್ತರಿಸಬೇಕಾದ ಅಗತ್ಯ ಇಲ್ಲ. ಹೀಗಾಗಿ ಇಂತಹ ಸರಳ ಜೀವನದಿಂದ ಹೊರಟಂತಹ ಎಚ್ ನರಸಿಂಹಯ್ಯನವರು ಓದಿದ ಈ ಶಾಲೆಯ ಇವತ್ತಿನ ಸ್ಥಿತಿ, ನಡೆದು ಬಂದ ದಾರಿ, ಮುಂದೆ ಹೋಗಬೇಕಾದಂತಹ ದಾರಿ ಕುರಿತು ಒಂದು ಉಪನ್ಯಾಸವನ್ನು ಕೊಟ್ಟಿದ್ದು ನಾವೆಲ್ಲ ಮನನ ಮಾಡಬೇಕಾದಂತಹ ಸಂಗತಿ. ಹಿರಿಯ ವಿದ್ಯಾರ್ಥಿಗಳ ಸಂಘ ಈ ಹೊಸೂರಿನವರು ಸೇರ್ಕೊಂಡು ಎಷ್ಟು ಹಿರಿಯ ಒಂದು ಉದ್ದೇಶದಿಂದ, ಧ್ಯೇಯದಿಂದ ಪ್ರೇರಿತರಾಗಿ ಸ್ಫೂರ್ತಿಗೊಂಡು ಒಂದು ಮಾದರಿಯನ್ನ ಈ ರಾಜ್ಯಕ್ಕೆ, ಈ ಕರ್ನಾಟಕಕ್ಕೆ ನಾವು ಕಲ್ಪಿಸಿಕೊಡ್ಬೇಕು. ಇದು ಈ ಹೊಸೂರು ಹೇಗೆ ನರಸಿಂಹಯ್ಯನವರಿಗೆ ಜನ್ಮ ಕೊಟ್ಟೋ ಹಾಗೆ ಒಂದು ಮಾದರಿ ವ್ಯವಸ್ಥೆಯನ್ನು ನಾವು ಕಲ್ಪಿಸಿಕೊಡ್ಬೇಕು ಅಂತ ಅವರ ಕನಸುಗಳನ್ನ ಹೇಳಿದ್ದಾರೆ. ಬಹಳ ಮುಖ್ಯವಾದದ್ದು. ಜೊತೆಗೆ ಈ ಶಾಲೆಯ ಇನ್ನೊಂದು ವೈಶಿಷ್ಟ್ಯ ಅಂತ ನಾನು ಹೇಳ್ಬೇಕಾದದ್ದು ಅಂತಂದ್ರೆ, ತೆಲುಗು ಪ್ರದೇಶ ನಾವೆಲ್ಲ ಇಡೀ ಕರ್ನಾಟಕದಲ್ಲಿ ತೆಲುಗು ಮಾತನಾಡ್ತಕ್ಕಂತಹ 70% ಜನ ನಮ್ಮ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿದ್ದಾರೆ. ಆದರೆ ಕೋಲಾರ ಈಗ ನಾನು ನಮ್ಮ ಹಳ್ಳಿಗೆ ನನಗೆ ಎರಡನೇ ತಾಯಿ ಭಾಷೆ ತೆಲುಗು. ನಮ್ಮ ಮನೆ ಒಳಗೆ ಕನ್ನಡ, ಹೊರಗೆ ಬಂತಿದ್ದಂಗೆನೆ ನಮ್ಮ ಬೆಂಗಳೂರಿಂದ ಬಂದ್ರೆ ಏನ್ ಸಂಭಾಷಣೆ ಶುರು ಆಗುತ್ತೆ. ಆದರೆ ತೆಲುಗು ಮತ್ತು ಕನ್ನಡಿಗರು ಎಂದೂ ಭಾಷೆಯ ವಿಷಯ ದ್ವೇಷವನ್ನ ರೂಢಿಸಿಕೊಳ್ಳಿಲ್ಲ, ಹಗೆತನ ಬರಲಿಲ್ಲ. ಒಂದು ಭ್ರಾತೃತ್ವ, ಸಾಮರಸ್ಯ, ಸ್ನೇಹಭಾವ. ಅದೇ ನೋಡಿ, ಕಡಿಮೆ ತೆಲುಗುಗಿಂತ ಕಡಿಮೆ ಸಂಖ್ಯೆ ಇರ್ತಕ್ಕಂತಹ ಉರ್ದು ಶಾಲೆ ಆಯ್ತು, KGF Tamil ಶಾಲೆ ಆಯ್ತು. ಆದರೆ ತೆಲುಗರು ನಮಗೊಂದು ತೆಲುಗು ಶಾಲೆ ಅಂತ ಕೇಳಲಿಲ್ಲ. ಹೀಗೆ ಮತ್ತು ಕನ್ನಡಿಗರು ಕೂಡ ತೆಲುಗು ಮತ್ತು ತೆಲುಗು ಎಂದು ನಾವು ಆಗ ಭಾಷಾ ದ್ವೇಷದಿಂದ ಗಡಿಯಲ್ಲಿ ಈ ಸ್ಫೋಟಗೊಂಡು ನಾವು ಬೇರೆ ರಾಜ್ಯಕ್ಕೆ ಹೋಗ್ತೀವಿ ಇಂಥ ಮಾತು ಎಂದೂ ಬರಲಿಲ್ಲ. ಅದಕ್ಕೆ ಮುಖ್ಯವಾಗಿ ತೆಲುಗನ್ನ ಆ ದಿಕ್ಕಿನಲ್ಲಿ ಆಲೋಚನೆ ಮಾಡಕ್ಕೆ ಅವಕಾಶ ಕೊಡದೆ ಪ್ರೀತಿಯಿಂದ ಕಂಡಂತ ಕನ್ನಡಿಗರ ಔದಾರ್ಯವೂ ಇಲ್ಲಿದೆ. ಹೀಗೆ ಕನ್ನಡ ಶಾಲೆಯಲ್ಲಿ ಓದ್ತಾರೆ, ತೆಲುಗು ಮನೆ ಮಾತನಾಡ್ತಾರೆ. ಅಂತಹ ಸಾಮರಸ್ಯದ ಶಾಲೆಗಳಿಗೆ ನಮ್ಮ ಈ ಹೊಸೂರು ಶಾಲೆಯು ಕೂಡ ಒಂದು ದೊಡ್ಡ ಮಾದರಿಯಾಗಿದೆ. ಇದು ಕರ್ನಾಟಕದ ನಾನು ಅನೇಕ ಕಡೆ ಹೇಳಿದ್ದೇನೆ, ಕನ್ನಡ ಈ ಭಾಷೆಯ ಈ ಭಿನ್ನತೆಯನ್ನು ಬಿಟ್ಟು ಸ್ನೇಹ ಸೌಹಾರ್ದಗಳು ಒಂದು ದೊಡ್ಡ ಸಂದೇಶನ ಕೊಟ್ಟಿರ್ತಕ್ಕಂತಹ ಜಿಲ್ಲೆಗಳು ಅಂತಂದ್ರೆ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ. ಏಕೆಂದ್ರೆ ಕನ್ನಡಿಗರು ಮತ್ತು ತೆಲುಗರು ಸಾಮರಸ್ಯದಿಂದ ಬಾಳ್ತಿರ್ತಕ್ಕಂಥ ಯಾರು ನೋಡಿ, ಎಷ್ಟೇ ನಾನು ಅವ್ರನ್ನ ಹೇಳಿದ್ರು, ನಾನು ಎಚ್, ನೀನು HP ಏನು ಅಂತ, ನಾನು HP ನಾಗರಿಯ. ಆಮೇಲೆ ಅವ್ರು ನಾವು ತೆಲುಗಿನಲ್ಲಿ ಮಾತನಾಡಿದ್ರೆ ಬೇಡಪ್ಪ, ನಾವು ಕನ್ನಡ ರಾಜ್ಯದಲ್ಲಿರೋದ್ರಿಂದ ತೆಲುಗು.
ಇಟ್ಕೊಂಡು ಕನ್ನಡ ನಾವು ವ್ಯವಹರಿಸ್ತೇನೆ ಅಂತ ಮಾಧ್ಯಮದವರು ಇಟ್ಕೊಳ್ಳುವ ಅಗತ್ಯ. ನಂದೇ ಒಂದು ದೃಷ್ಟಾಂತವನ್ನ.